K S R T C ಪ್ರಯಾಣಕ್ಕೂ ಬಂದಿದೆ ಡಿಜಿಟಲ್ ಪೇಮೆಂಟ್ ಸಿಸ್ಟಮ್. ರಾಜ್ಯಾದ್ಯಂತ ಎಲ್ಲಾ ಬಸ್ಗಳಲ್ಲಿಯೂ ಕೂಡ ಈ ಪೇಮೆಂಟ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಕೆಎಸ್ಆರ್ಟಿಸಿ ನಿಗಮದ ವತಿಯಿಂದ ಮಹತ್ವದ ಹೆಜ್ಜೆಯನ್ನ ಇಡಲಾಗಿರುವಂತದ್ದು. ಪ್ರಯಾಣಿಕ ಪ್ರಯಾಣಿಕರಿಗೆ ಆಗ್ತಾ ಇದ್ದ ಚಿಲ್ಲರೆ ಸಮಸ್ಯೆ, ಟಿಕೆಟ್ ವಿತರಣೆಯ ವಿಳಂಬ ಸಮಸ್ಯೆಗೆ ಪರಿಹಾರವನ್ನ ಈ ಮೂಲಕ ನೀಡಲಾಗಿರುವಂತದ್ದು. ಈ ಒಂದು ಸಮಸ್ಯೆಯನ್ನ ತಪ್ಪಿಸೋದಕ್ಕೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮೂಲಕ ಟಿಕೆಟ್ ಖರೀದಿ ಪಡೆಯಲು ಅವಕಾಶವನ್ನ ಮಾಡಿಕೊಳ್ಳಲಾಗಿದೆ. ನಾ ಕಾಸಿಲ್ಲದಿದ್ರೂ ಕೂಡ ಪ್ರಯಾಣವನ್ನ ಮಾಡಬಹುದು. ಅಂದ್ರೆ ಜೇಬಲ್ಲಿ ಕಾಸಿಲ್ಲದೆ ಇದ್ರೂನು ನೀವು ಮೊಬೈಲ್ನಲ್ಲಿ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಮಾಡುವ ಮೂಲಕ ಟಿಕೆಟ್ ಪಡೆದು ಪ್ರಯಾಣವನ್ನ ಮಾಡಬಹುದು ಇನ್ನು ಮುಂದೆ K S R T C ಬಸ್ನಲ್ಲಿ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಚಂದನ್ ಬಲರಾಮ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಬನ್ನಿ.
K S R T C ಬಸ್ನಲ್ಲಿ ಪ್ರಯಾಣ ಮಾಡುವವರಿಗೆ ಇದೊಂದು ಗುಡ್ ನ್ಯೂಸ್ ಕೂಡ ಸಿಕ್ಕಿರುವಂತದ್ದು. ಅಂದ್ರೆ ಇನ್ಮುಂದೆ ಚಿಲ್ಲರೆ ಇಲ್ಲ ಅಂತೇಳಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಕೂಡ ಆಗಲ್ಲ. ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ರಾಜ್ಯ ಸರ್ಕಾರ ಏನು K S R T C ನಿಗಮ ಏನಿದೆ, ಈ ಒಂದು ನಿಗಮಕ್ಕೆ ಡಿಜಿಟಲ್ ಪೇಮೆಂಟ್ ನ ವ್ಯವಸ್ಥೆ ಕೂಡ ಮಾಡಿರುವಂತದ್ದು. ಜೊತೆಗೆ ಟಿಕೆಟ್ ಪಡೆಯುವ ವೇಳೆ ಚಿಲ್ಲರೆ ಸಮಸ್ಯೆ ಆಗ್ತಿತ್ತು ಅಂತೇಳಿ ಸಾಕಷ್ಟು ತೊಂದರೆಗಳು ಕೂಡ ಉಂಟಾಗ್ತಾ ಇತ್ತು. ಸೊ ಹೀಗಾಗಿ ರಾಜ್ಯ ಸರ್ಕಾರ ಈಗಾಗಲೇ ಎಲ್ಲಾ K S R T C ಬಸ್ಗಳಲ್ಲಿ, ರಾಜ್ಯಾದ್ಯಂತ ಇರುವಂತಹ K S R T C ಬಸ್ಗಳೇನಿದೆ, ಈ ಬಸ್ಗಳಲ್ಲಿ ಈಗಾಗಲೇ ಯು ಪಿ ಐ ಪೇಮೆಂಟ್ ವ್ಯವಸ್ಥೆ ಕೂಡ ಮಾಡಿರುವಂತದ್ದು. ಬರುವಂತ ಜನರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗ್ಬಾರ್ದು. ಇಡೀ ಇಂಡಿಯಾನೇ ಡಿಜಿಟಲೈಸ್ಡ್ ಆಗ್ತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ K S R T C ಬಸ್ನಲ್ಲೂ digital payment ಆಗ್ಬೇಕಂತೇಳಿ ಸಾಕಷ್ಟು ಜ ಸಾಕಷ್ಟು ದಿನಗಳಿಂದ ಸಾರ್ವಜನಿಕರು ಒತ್ತಾಯ ಕೂಡ ಮಾಡ್ತಾ ಇದ್ರು. ಸೊ ಇದೇ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಎಲ್ಲ ಅಂದ್ರೆ K S R T C ಬಸ್ಗಳಲ್ಲಿ ಈಗಾಗಲೇ ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆ ಕೂಡ ಮಾಡಿರುವಂತದ್ದು. ಪ್ರಯಾಣಿಕರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗ್ಬಾರ್ದು. ಈಗಾಗಲೇ ಎಲ್ಲಾ ರೀತಿಯಾದಂತಹ ಡಿಜಿಟಲ್ ಪೇಮೆಂಟ್ ಎಲ್ಲಾ ಕ್ಷೇತ್ರದಲ್ಲೂ ಇದೆ. ಸೊ ಹೀಗಾಗಿ K S R T C ನಿಗಮದಲ್ಲೂ ಈ ಒಂದು ಡಿಜಿಟಲ್ ಪೇಮೆಂಟ್ ಬಂದ್ರೆ ಅನುಕೂಲ ಆಗುತ್ತೆ ಅಂತೇಳಿ ಸಾರ್ವಜನಿಕರು ಕೂಡ ಒತ್ತಾಯ ಮಾಡ್ತಾ ಇದ್ರು. ಸೊ ಹೀಗಾಗಿ ರಾಜ್ಯ ಸರ್ಕಾರ ಈಗಾಗಲೇ ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆ ಕೂಡ ಜಾರಿ ಮಾಡಿರುವಂತದ್ದು ನೀವು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಈಗಾಗಲೇ ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆ ಕೂಡ ಎಲ್ಲಾ ಬಸ್ಗಳಲ್ಲೂ ಚಾಲ್ತಿ ಆಗಿದೆ. ಸೊ ಪೇಮೆಂಟ್ ಆಗ್ತಾ ಇದೆ. ಪೇಮೆಂಟ್ ಎಲ್ಲಾ ಬಸ್ಗಳಲ್ಲೂ ಕೂಡ ಈಗಾಗಲೇ ವ್ಯವಸ್ಥೆ ಇರುವಂತದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಡಿಜಿಟಲ್ ಪೇಮೆಂಟ್ ಮುಖಾಂತರ ಈಗಾಗಲೇ ಸಾರ್ವಜನಿಕರಿಗೂ ಕೂಡ ಸಾಕಷ್ಟು ಅನುಕೂಲ ಆಗ್ತಾ ಇದೆ ಅಂತೇಳಿ ಸಾರ್ವಜನಿಕರು ಕೂಡ ಈ ಒಂದು ವಿಚಾರವಾಗಿ ಖುಷಿ ಕೂಡ ವ್ಯಕ್ತಪಡಿಸ್ತಾರು. ಅಂದ್ರೆ ಈ ಹಿಂದೆ ಸಾಕಷ್ಟು ತೊಂದರೆಗಳು ಕೂಡ ಆಗ್ತಾ ಇತ್ತು. ಅಂದ್ರೆ ಚಿಲ್ಲರೆ ವಿಚಾರಕ್ಕಾಗಿರ್ಬೋದು, ಕಂಡಕ್ಟರ್ಗಳಿಗಾಗಿರ್ಬೋದು, ಮತ್ತೆ ಸಾರ್ವಜನಿಕರ ನಡುವೆ ಕೆಲವೊಂದು ವೈಮನ್ಸ್ ಕೂಡ ಇದಾಗ್ತಿತ್ತು, ಗಲಾಟೆಗಳು ಕೂಡ ಆಗ್ತಿತ್ತು ಚಿಲ್ಲರೆ ವಿಚಾರಕ್ಕೆ. ಸೊ ಈಗಾಗಲೇ ಡಿಜಿಟಲ್ ಪೇಮೆಂಟ್ ಬಂದಿರೋದ್ರಿಂದ ಸಾರ್ವಜನಿಕರು ಕೂಡ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್, ಈಗಾಗಲೇ ಬಸ್ಗಳಾಗ್ಲೇ ಈಗ ಡಿಜಿಟಲ್ ಪೇಮೆಂಟ್ಗಳು ಬಂದಿದೆ, ಏನ್ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ತುಂಬ ಚೆನ್ನಾಗಿದೆ ಅದು ಬಂದುಬಿಟ್ಟು. ಯಾಕಂದರೆ ಇವಾಗ ಕಂಡಕ್ಟರ್ ಅವ್ರಿಗೆ ನಾವು ಏನಾದರೂ ಪೇಮೆಂಟ್ ಮಾಡಬೇಕಾದ್ರೆ ಇವಾಗ ಸುಮಾರು ಇಪ್ಪತ್ತೆರಡು ರೂಪಾಯಿ, ಇಪ್ಪತ್ತ್ಮೂರು ರೂಪಾಯಿ ಅಂತ ಮೇಲ್ಗಡೆ ಇರುತ್ತೆ. ಅದು ಮೂರು ರೂಪಾಯಿ, ಎರಡು ರೂಪಾಯಿ ಚಿಲ್ಲರೆ ಇರಲ್ಲಲ್ವ? ಸೊ ಹಾಗಾಗಿ ತುಂಬ ತೊಂದರೆ ಆಗುತ್ತೆ. ಯು ಪಿ I ಬಂದಮೇಲೆ ತುಂಬ ಚೆನ್ನಾಗಿದೆ ಇವಾಗ.
ಸೊ ಇವಿಷ್ಟು ಸಾರ್ವಜನಿಕರ ಅಭಿಪ್ರಾಯ ಆಗಿರುವಂಥದ್ದು. ಅಂದ್ರೆ ಡಿಜಿಟಲ್ ಪೇಮೆಂಟ್ ಇಂದ ಸಾರ್ವಜನಿಕರಿಗೆ ಸಾಕಷ್ಟು ಅನುಕೂಲ ಆಗ್ತಾ ಇರೋದು ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV Mysuru.